ಈ ನಾಡಿನೊಳಗೆ ಜಾತಿ ರಾಜಕಾರಣ ಮಾಡ್ತಕ್ಕಂಥ, ನೀಚತನದ ರಾಜಕಾರಣ ಮಾಡ್ತಕ್ಕಂಥ, ತುಳಿದಾಳುವ ರಾಜಕಾರಣ ಮಾಡ್ತಕ್ಕಂತಹ, ಸಾಮಾನ್ಯ ಜನರಿಗೆ ಕಿಮ್ಮತ್ತು ಕೊಡದೇ ಇರುವಂತಹ ಆ ಒಬ್ಬ ಭ್ರಷ್ಟ Pralhad Joshiಯನ್ನ ಕೆಡಬೇಕು ಅನ್ನುವಂತಹ ತೀರ್ಮಾನಕ್ಕೆ ಮಾತ್ರ ನಾವು ಬಂದಿದ್ದೀವಿ ಹೊರತಾಗಿ ಬೇರೆ ಯಾವ ಕಾರಣಕ್ಕೂ ಬಂದಿಲ್ಲ ಅಂತಕ್ಕಂಥದ್ದು. ನೀವು ಮನೆಗೆ ಹೋಗಿ ಮಲ್ಕೊಳಕ್ ಹೋಗ್ಬೇಡ್ರಿ, ಮಲ್ಕೊಂಡವ್ರನ್ನ ಎಬ್ಬಿಸಿ ಆತನ ವಿರುದ್ಧ ಸನ್ನದ್ಧರಾಗುವಂತಹ ಪ್ರಯತ್ನಕ್ಕೆ ನೀವು ಕೈ ಹಾಕಬೇಕು ಅಂತಕ್ಕಂಥದ್ದು. ಬರುವ ದಿನಮಾನದೊಳಗ ನೀವು ಯಾರಿಗೆ ಮಾಲೆ ಹಾಕ್ತೀರಿ ನೋಡ್ತೀನಿ ನಾನು. ಈಗ ನಾನಂತೂ ಹಾಕೊಂಡಿಲ್ಲಲ್ಲ. ಒಂದ್ ವೇಳೆ ನೀವು ಸೋಲಿಸಿದ್ದ ಕರೆ ಆದ್ರೆ ನನ್ನ ಕರೆದು ಮಾಲೆ ಹಾಕ್ರಿ. ಮತ್ ಏನ್ ಕೇಳಿದ್ರೆ ನಾವು ಒಂದಿಟ್ಟು ಆ ಕಡೆ ಈ ಕಡೆ ಬಾಳ ಹಂಚಾಕತ್ಯಾರ್ರಿ. ಎಷ್ಟು ಹಂಚಾಕತ್ಯಾರ? ಇವು ಊರಾಗ ಐನಾರ ಅಂತ ಇರ್ತಾರಲ್ಲ, ಊರಿಗೆ ನಾಲ್ಕು ಮಂದಿ, ಅವ್ರನ್ನೆಲ್ಲ ಕರಿಯಾಕತ್ತೆ ನಾ ಮಾರ. ಐನಾರ ಹಿಂಡ ಹಿಂಡ ಕರಿಯೋದಂಗ, ಯಾಕಂದ್ರೆ ಊರ್ ಮನಿ ಮನಿ ಅಡ್ಡಾಡ್ತಾರೆ ಇವರು, ಬದ್ದೆ ಮಾಡಿಗಿಡ್ಯಾರ ಅಂತೇಳಿ. ನಾನು ಅವ್ರನ್ನ ಕೇಳಿದೆ, ಜೀವನದಾಗ ಒಮ್ಮೆ ಮಾತಾಡಿಸಿದ್ದಾನಪ್ಪ ನಿಮ್ಮನ್ನ, ಅದ್ರ ನಮ್ಮನ್ನ ಹೊಳ್ಳೆ ನೋಡಿಲ್ರಿ ಈ ಕರ್ದ. ಯಾರ್ಯಾರ ಸಮಾಜದವ್ರು, ಎಲ್ಲ ಸಮಾಜದವ್ರನ್ನ ಕರೆಯೋದು, ಎಲ್ಲ ನೌಕರದಾರನ್ನ ಕರೆಯೋದು, ವಕೀಲರನ್ನ ಕರೆಯೋದು, ಒಬ್ಬರನ್ನ ಇಬ್ಬರನ್ನ. ಯಾವಾಗ ದಿಂಗಾಲೇಶ್ವರ ಸ್ವಾಮಿಗಳು ಹೊರಗೆ ಬಂದ್ರು ಎಲ್ಲರೂ ನೆನಪಾಗಕತ್ತಿದ್ರು. ಮಠ, ಗುಡಿ, ಆವು ಇವು ಎಲ್ಲವೂ ನೆನಪಾಗಕತ್ತಿದ್ರು ಆ ಮನುಷ್ಯನಿಗೆ. ಅಲ್ಲಿ ತನಕ ಯಾರು ನೆನಪಾಗಿದ್ದಿಲ್ಲ. ಹೆಂಗೂ ನನ್ನ ಆರಿಸ್ಕೊಂಡ್ ಬರ್ತಾರೆ, ಹೆಂಗೂ ನನ್ನ ಆರಿಸ್ಕೊಂಡ್ ಬರ್ತಾರೆ, ಮ್ಯಾಲ ಒಂದ್ ಹೆಸರು ಹೇಳ್ಕೊಂತ ಹೋಗ್ಬಿಟ್ಟ ಮೇಲೆ ಮುಗಿದು ಹೋದ್ ನಾನು. ಮ್ಯಾಲಿಂದ ಹೆಸರು ಏನೈತಲ್ಲ, ಆ ಹೆಸರು ಹೇಳ್ಬಿಟ್ರೆ ನಾ ಇಲ್ಲಿ ಊರ್ ಹಲಕಟ್ ದಂಧೆ ಮಾಡಿದ್ರು ಕೂಡ ನಡೀತೈತೆ ಅಂತೇಳಿ ಆ ಮನುಷ್ಯ ತಿಳ್ಕೊಂಡಿದ್ದ. ಆದ್ರೆ ಈಗ ಮಾತ್ರ ಎಚ್ಚರಾಗಿದೆ, ಮನೆ ಮನೆಯನ್ನ ಅಲೆದಾಡುವಂತಹ ಪರಿಸ್ಥಿತಿ ಬಂದು ನಿಂತಿದೆ. ಆದ್ರೆ ಇದು ಒಂದು ಸಾರಿ ಅವರಿಗೆ ಬುದ್ಧಿ ಕಲಿಸ್ಬೇಕು, ಒಳ್ಳೆಯವರಿಗೆ ಅವಕಾಶ ಕೊಡಬೇಕು. ಯಾರಿಗೆ ಅನ್ನುವಂತಹ ಪ್ರಶ್ನೆ ನಿಮ್ಮ ತಲೆಯಲ್ಲಿ ಬರ್ತದೆ, ಅದು ನಿಮಗೆ ತಿಳಿದವರಿಗೆ ಅನ್ನುವಂತಹ ಮಾತನ್ನ ಯಾರು ಗೆಲ್ಲಬಲ್ಲರು ಆತನ ವಿರುದ್ಧ ಆ ವ್ಯಕ್ತಿಯನ್ನ ನೀವು ಬೆಂಬಲಿಸುವಂತಹ ಪ್ರಯತ್ನವನ್ನ ಮಾಡ್ರಿ. ಇದು ಒಂದು ಸಾರಿ ಈ ನೀಚತನದ ರಾಜಕಾರಣಕ್ಕ, ಸ್ವಾರ್ಥ ರಾಜಕಾರಣಕ್ಕ, ಜಾತಿವಾದಿ ರಾಜಕಾರಣಕ್ಕ ತಿಲಾಂಜಲಿಯನ್ನ ಹಾಡಬೇಕು ಅನ್ನುವಂತಹ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮೆಲ್ಲರಿಗೆ ಹೇಳಲಿಕ್ಕೆ ಇಚ್ಛ ಪಡ್ತಾ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.